ನಿಮ್ಗೆಲ್ರಿಗೂ ನಾನು ವಿಶೇಷವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿನ್ನೆನೇ ಹೇಳಿದ್ದು, ಅತಿ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಂತ ಪ್ರೀತಿಗೆ, ಆದಿನಾರಾಯಣ ಮೇಲೆ ಇಟ್ಟಂತ ಪ್ರೀತಿಗೆ ನಾನು ನಿಮಗೆ ಋಣಿಯಾಗಿರ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಆದಿನಾರಾಯಣ್ ಸಹ ಒಬ್ಬ MLA ಆಗಿದ್ರೆ ಮುಳಬಾಗಿಲು ಇನ್ನೂ ಬಹಳಷ್ಟು ಅಭಿವೃದ್ಧಿಯಾಗಿರೋದು. ಆದಿನಾರಾಯಣ್ ಒಬ್ಬ ಸರ್ವೇ ಸಾಮಾನ್ಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬಹಳ ಒಂದು ಸಿಂಪಲ್ ಜೀವನ ನಡೆಸ್ಕೊಂಡು ನಿಮ್ಗಳ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ಕೊಟ್ಟರೆ, ಆದ್ರೆ ಕೆಲವು ಏರುಪೇರುಗಳ ಕಾರಣ ಇವತ್ತು ಸೋಲಾಗಿರ್ಬೋದು. ಆದರೆ 2028ರ ಚುನಾವಣೆಯಲ್ಲಿ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ MLA ಇರಬೇಕು. ಯಾಕೆ ಅಂದ್ರೆ ಹೇಳ್ತಾ ಇದ್ದೀನಿ ಅಂದ್ರೆ, 2023ರಲ್ಲಿ ನಮ್ಮ 5 ಮಹತ್ವಾಕಾಂಕ್ಷಿ ಯೋಜನೆಗಳೇನಿದೆ, ಸುಮಾರು 60,000 ಕೋಟಿ ರೂಪಾಯಿಗಳ, ಅದು ನೀವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಇಲ್ಲಿ ಡೈವರ್ಷನ್ಸ್ ಇರಬಾರ್ದು. ನಮ್ಮಲ್ಲೇ ತಂದಿಟ್ಟು ಮತ್ತೆ ರಾಜಕಾರಣ ಮಾಡೋ ಬಹಳಷ್ಟು ಜನ ಇರ್ತಾರೆ. ಇದನ್ನೇನ್ರಿ ಅಧ್ಯಕ್ಷ, ಗುಂಪುಗಾರಿಕೆಗಳು ಮಾಡೋರು ಇರ್ತಾರೆ, ಅವ್ರನ್ನೆಲ್ಲ ಪಕ್ಕಕ್ಕೆ ಇಡಬೇಕು. ನಮ್ಮ ಅಭ್ಯರ್ಥಿ ಗೆಲ್ಲಬೇಕು. ಅದಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು ನೀವು ಮಾಡ್ಬೇಕು, ನಿಮ್ಗೆ ಏನ್ ಸಹಕಾರ ಬೇಕು ನಾನು. ಈಗ ಮುಳಬಾಗ್ಲಲ್ಲಿ ಉದಾಹರಣೆಗೆ ಎಷ್ಟು ಕೋಟಿ ರೂಪಾಯಿಗಳು ಬಸ್ಸಿಗೆ ಹೆಣ್ಮಕ್ಳು ಖರ್ಚು ಮಾಡ್ತಾ ಇದೀವಿ ನಾವು? ಅಲ್ಲೇನು ಬೇರೆ ಪಕ್ಷದ ಹೆಣ್ಮಕ್ಳಿಗೆ ಹೋಗ್ಬೇಡ ಅಂತ ಹೇಳಕ್ಕಾಗ್ತದ? ಕರೆಂಟ್ ಎಷ್ಟು ಸಾವಿರ ಜನ ಮನೆಗಳು ಕೊಡ್ತಾ ಇದ್ದಾರೆ? 2,000 ರೂಪಾಯಿ ದುಡ್ಡು ತಗೊಳ್ಳೋ ಅಂತ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ? ಅಕ್ಕಿ ಎಷ್ಟು ಕುಟುಂಬಗಳಿದಾವೆ? ಅದರಿಂದ ಒಂದು ವರ್ಷಕ್ಕೆ 60,000 ಕೋಟಿ ಅಂದ್ರೆ 224 ಕ್ಷೇತ್ರ ಇಂಟು 60 ಅಂದ್ರೆ ಹೆಚ್ಚು ಕಮ್ಮಿ 300 ಕೋಟಿ. 300 ಕೋಟಿ ಒಂದು ವರ್ಷಕ್ಕೆ ಒಂದು ಕಾನ್ಸ್ಟಿಟ್ಯೂನ್ಸಿ 300 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ ಆಲ್ರೆಡಿ. ಸ್ಟಾರ್ಟ್ ಆಗಿ 22 ವರ್ಷ, 2.5 ವರ್ಷ ಆಯ್ತು. 300, 600, 700, 800 ಕೋಟಿ ಈ ಯೋಜನೆಗಳಿಗೆ ನಾವು ಕೊಟ್ಟಿದ್ದೀವಿ. ಅದು ಮುಳಬಾಗಿಲು ಸೇರಿ. ಮುಳಬಾಗಿಲು ಫಲಾನುಭವಿಗಳು ಎಷ್ಟು ಲಕ್ಷಾಂತರ ಜನ ಇದ್ದಾರೆ, ಅವ್ರಿಗೆಲ್ಲ ನೀವು ತಿಳಿ ಹೇಳ್ಬೇಕಷ್ಟೇ. ಬೊಗಳೆ ಬಿಟ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡುವಂತ ವ್ಯಕ್ತಿಗಳನ್ನ ದೂರ ಇರ್ಬೇಕು. ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಡುವಂತ BJP ಪಕ್ಷ, ಅವ್ರ ಜೊತೆ ಕೊಲ್ಯುಟೆಡ್ ಇವರು JDS, ಇಬ್ರು ಒಂದೇ ನಾಣ್ಯದ ಎರಡು ಮುಖ.
ಇಂಥವ್ರನ್ನ ದೂರ ಇಟ್ಟು ರಾಜಕಾರಣ ಮಾಡೋದು. ಪ್ರತಿ ಮನೆಗೆ ಹೋಗಿ ಕಾಂಗ್ರೆಸ್ ಸರ್ಕಾರ ಏನೇನ್ ಮಾಡಿದೆ, ಎಷ್ಟು ಬಡವರು ಇದರಲ್ಲಿ ಫಲಾನುಭವಿಗಳಿದ್ದಾರೆ, ಎಷ್ಟು ಜನ ಅಲ್ಲಿಂದ ವರ್ಗದವರೇ ಅಲ್ಲ, ಮೇಲ್ವರ್ಗದಲ್ಲಿರುವಂತಹ ಬಡವರು ಸಹ ಈ ಯೋಜನೆಯ ಫಲಾನುಭವಿಗಳು. ನಾವು 2000 ರೂಪಾಯಿ ಕೊಡ್ಬೇಕಾದ್ರೆ ನೀನು ಆ ಜಾತಿ ಈ ಜಾತಿ ಅಂತ ಹೇಳ್ತೀವಾ? ಬಸ್ ಹತ್ತುವಾಗ ನೀನು ಆ ಹೆಣ್ಮಗಳು ನೀನು ಆ ಜಾತಿ ಈ ಜಾತಿ ಅಂತ ಕೇಳ್ತೀವಾ? ರೇಷನ್ ಕೊಡುವಾಗ ಆ ಪಾರ್ಟಿ ಈ ಪಾರ್ಟಿ ಅಂತ ಹೇಳ್ತೀವ, ಆ ಜಾತಿ ಅವತ್ತು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂತ ಸರ್ಕಾರ ಈ ದೇಶದಲ್ಲಿ ಇರೋದು ಕಾಂಗ್ರೆಸ್ ಪಕ್ಷ ಒಂದೇ. ಅದನ್ನ ನೀವು ಹೇಳ್ಬೇಕು. ಈಗ ನಾವು ಓಟ್ ಹಾಕಿ ನಾವು ಗೆಲ್ಸ್ಕೋಬೇಕು ಅಂದ್ರೆ, ನಮ್ಮ ಅಭ್ಯರ್ಥಿಗಳು ಗೆಲ್ಬೇಕು ಅಂದ್ರೆ, ನಾವು ಗೆಲ್ಬೇಕು ಅಂದ್ರೆ ನಾವು ಕೆಲಸ ಮಾಡಿನೇ ತೋರಿಸ್ಬೇಕು. 100 ಕೆಲಸ ಮಾಡಿ 100 ಕೆಲಸದ ಯೋಜನೆಗಳು ನಮ್ಮ ಕೈ ಹಿಡಿತವೆ ಅಂತ 100ಕ್ಕೆ 100 ಗೊತ್ತು. ಮುಂದಿನ ದಿವಸಗಳಲ್ಲಿ ಆದಿನಾರಾಯಣ ನಮ್ಮ ನಾಯಕರುಗಳಿದ್ದಾರೆ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ 2028ಕ್ಕೆ ಕಾಂಗ್ರೆಸ್ನ ಇಲ್ಲಿ MLA ಆಗೋದ್ರಲ್ಲಿ ಡೌಟ್ ಇಲ್ಲ. ಇದೆಲ್ಲ ನೀವು ಮಾಡ್ಬೇಕು. ಇಂದ ಇಲ್ಲಿ ಹೇಳೋದಲ್ಲ, ಕೆಲಸ ಮಾಡಬೇಕು. ಈಗ ಲೋಕಲ್ ಬಾಡಿ ಬರ್ತೈತೆ, ಈ ಎಂತದೋ ಪುರಸಭೆ ಎಲೆಕ್ಷನ್ ಬರ್ತೈತೆ, ಪಟ್ಟಣ ಪಂಚಾಯತ್ ಎಲೆಕ್ಷನ್ ಬರ್ತದೆ, ಗ್ರಾಮ ಪಂಚಾಯತಿ ಬರ್ತದೆ, ತಾಲೂಕ್ ಪಂಚಾಯತಿ ಬರ್ತದೆ, ZP ಬರ್ತದೆ. ಇದನ್ನೆಲ್ಲ ನೀವು ಮುಂದೆ ನಿಂತ್ಕೊಂಡು ಮಾಡ್ಬೇಕು. ಆದಿನಾರಾಯಣ ಮತ್ತೆ ನಮ್ಮ ಬ್ಲಾಕ್ ಅಧ್ಯಕ್ಷಗಳು ಯಾರು ಹೇಳ್ತಾರೆ ಅವ್ರಿಗೆ ಸೀಟ್ ಕೊಡೋದು. ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಗ್ರಾಮ ಪಂಚಾಯತಿ ಅದು ಸಿಂಬಲ್ ಇಲ್ಲ, ಅದು ನಮ್ಮ ಬೆಂಬಲಿತ ಅಭ್ಯರ್ಥಿ ನಿಂತ್ಕೋತಾರೆ. ಮತ್ತೆ ಲೋಕಲ್ ಬಾಡಿ ಪುರಸಭೆ ಅಲ್ವಾ ಇದು? ನಗರಸಭೆ ಸಹ ಏನ್ ಹೇಳ್ತಾರೆ ಡಿಸೈಡ್ ಮಾಡಿ ನಿಮ್ಗೆ ಕೊಡೋದು. ಆದ್ರಿಂದ ದುಡ್ಡಿಗೆ ಆಸೆ ಪಡದೆ ಸೋತರು ಸಹ ನಿಮ್ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತಾನೆ ಇಲ್ಲ ಆದಿನಾರಾಯಣ? ನೀವು ಆಶೀರ್ವಾದ ಮಾಡಬೇಕು.
ಪ್ರತಿಯೊಬ್ಬರಿಗೂ ಹೆಣ್ಮಕ್ಳಿಗೆ
ಮಾಡಪ್ಪ.